ನಮಸ್ಕಾರ ನನ್ನ ಪ್ರೀತಿಯ ಗೆಳತಿಯರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ವಿಡಿಯೋ ತೋರಿಸ್ತಾ ಇರೋದಪ್ಪ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ತುಂಬ ಅನುಕೂಲ ಆಗುತ್ತೆ. ಅದರಲ್ಲೂ ಯಾರ್ಯಾರ ಮನೆಗಳಲ್ಲಿ ಫಂಕ್ಷನ್ಸ್ಗಳಿದ್ದಾವೆ, ಆ ಫಂಕ್ಷನ್ಸ್ಗಳಿಗೆ ನಾವು ಗ್ರ್ಯಾಂಡಾಗಿ ರೆಡಿ ಆಗಬೇಕು. ಬಟ್ ಆದರೆ ನಾವು ಬ್ಯೂಟಿಷಿಯನ್ಸ್ಗಳಿಗೆ ಜಾಸ್ತಿ ಅಮೌಂಟ್ ಕೊಟ್ಟು ರೆಡಿ ಆಗೋಕ್ಕಾಗಲ್ಲ, ನಾವೇ ರೆಡಿ ಆಗಬೇಕು. ಮತ್ತು ಟೈಮ್ ಇರಲ್ಲ, ಮದುವೆಗಳಲ್ಲಿ ಗೊತ್ತಲ್ವ, ಫಂಕ್ಷನ್ಸ್ಗಳಲ್ಲಿ ಟೈಮ್ ಜಾಸ್ತಿ ಇರಲ್ಲ ನೋಡಿ. ಹಾಗಾಗಿ ಯಾವ ಥರ ಬೇಗ ರೆಡಿ ಆಗಬೇಕು, ಹೇರ್ ಸ್ಟೈಲ್ ನಾವು ಬ್ರೈಡಲ್ ಆಗಿ ಯಾವ ಥರ ನಾವೇ ಹಾಕೋಬೋದು, ಮತ್ತು ತುಂಬ ಕಡಿಮೆ ಆಗಿ ಎಲ್ಲಿ ಸಿಗುತ್ತೆ ಅಪ್ಪ ಅಂತ ಐಟಮ್ಸ್ಗಳು ನಾವೀಗ ಹೇರ್ಗೆ ಏನೇನು ಹಾಕೊತೀವಿ ಅವೆಲ್ಲ ಎಲ್ಲಿ ಸಿಗ್ತವೆ, ಮತ್ತು ಯಾವ್ಯಾವ ಹಾಕೊಂಡ್ರೆ ಎಷ್ಟು ಚೆನ್ನಾಗಿರೋ ನಾವು ಹೇರ್ ಸ್ಟೈಲ್ ಮಾಡ್ಕೋಬೋದು ಅಂತ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾನು ನನ್ನ ಮೈದನ ಮದುವೆಲಿ ಒಂದು ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೆ, ಅದಕ್ಕೆ ತುಂಬ ಜನ ಕಾಂಪ್ಲಿಮೆಂಟ್ ಕೊಟ್ಟರು, ಚೆನ್ನಾಗಿದೆ, ಎಂಥ ಆ ಏಜ್ ಆಗಿರೋರು ಸಹ ಆ ಹೇರ್ ಸ್ಟೈಲ್ನ ತುಂಬ ಇಷ್ಟಪಟ್ಬಿಟ್ರು. ಈಸಿ, ಒಂದು ಅರ್ಧ ಗಂಟೆಲಿ ಹಾಕೋಣ ಹೇರ್ ಸ್ಟೈಲು. ಆಮೇಲೆ ಮೀಶೋದಲ್ಲಿ ಕಡಿಮೆಗೆ ಸಿಗ್ತವೆ ಅವು ಏನೇನು ಹಾಕೋಬೇಕು ಅವೆಲ್ಲ ಆರಾಮ್ಸೆ ತಗೊಂಡು ನಾವು ಮದುವೆಗಳಿಗೆ ರೆಡಿ ಆಗ್ಬೋದು. ಏನೇನು ತಗೊಂಡಿದ್ದೀನಿ ಬನ್ನಿ ತೋರಿಸ್ತೀನಿ. ಹಾಗೆ ತುಂಬ ಇಷ್ಟಪಡ್ತಾರೆ, ಚೆನ್ನಾಗೂ ಕಾಣುತ್ತೆ, ಎಂಥವ್ರಿಗೂ ಸಣ್ಣಗಿರೋರ್ಗೂ ಚೆನ್ನಾಗಿ ಕಾಣುತ್ತೆ, ದಪ್ಪಗಿರೋರ್ಗೂ ಚೆನ್ನಾಗಿ ಕಾಣುತ್ತೆ. ಬ್ರೈಡ್ಗೆ ಹೆಚ್ಚಾಗಿ ಹೇರ್ ಸ್ಟೈಲ್ ಬರುತ್ತೆ ನೋಡಿ. ಬನ್ನಿ ಯಾವ್ಯಾವುದು ಅಂತ ತೋರಿಸ್ತೀನಿ. ಈಗ ನೀವು ಮದುವೆ ಹತ್ರ ಐತೆ ಅನ್ನಂಗೆ ಯಾವ್ದಾದ್ರು ಫ್ರಂಟ್ ನೀವು ಯಾವ ಥರ ಹೇರ್ ಸ್ಟೈಲ್ ಬೇಕು ನೀವು ಅದನ್ನು ಒಂದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಹೆಂಗೆ ಅಂದರೆ ಒಬ್ಬೊಬ್ಬರು ಇಲ್ಲಿ, ಒಬ್ಬೊಬ್ಬರು ಹಿಂಗೆ ಎತ್ತಿ ತಗೊಳತಾರೆ, ಒಬ್ಬೊಬ್ಬರು ಈ ಥರ ಕ್ರಾಫ್ ತೆಗೆದು ಹೇರ್ ಸ್ಟೈಲ್ ಮಾಡ್ತಾರೆ, ಅದು ನಿಮಗೆ ಬಿಟ್ಟಿದ್ದು. ಬಟ್ ಫ್ರಂಟು ನೀವು ಯಾವ ಥರನಾರ ತೆಕ್ಕೊಳ್ರಿ. ಸಿಂಪಲಾಗಿ ಬೇಕಾದ್ರೆ ನಾನೊಂದು ಹಿಂಗೆ ಬನ್ ಹಾಕೊಂಡು ನಾನು ಹೇರ್ ಸ್ಟೈಲ್ ಮಾಡ್ಕೊತೀನಿ ಅನ್ನೋದಾದ್ರೂ ಮಾಡ್ಕೋಬೋದು ಅದಕ್ಕೆ, ಗೊತ್ತಾಯ್ತಾ? ಇಲ್ಲ ಮುಂದೆ ಒಂದೆರಡು ಈ ಥರ ನುಲ್ದು ಬಿಟ್ಟು ಏರ್ ಪಿನ್ ಹಾಕ್ಕೊಂಡು ನಾನು ಮಾಡ್ಕೊತೀನಿ ಅಂದ್ರೂ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿ ಹಿಂದಗಡೆ ಬರುತ್ತೆ. ಫ್ರಂಟ್ ಒಂದು ಸ್ವಲ್ಪ ಯಾವ ಥರ ಬೇಕು ಅಂತ ನೀವು ಮೊದಲೇ ಡಿಸೈಡ್ ಮಾಡ್ಕೊಂಡು ಆಮೇಲೆ ನೀವು ಅದು ಹೇರ್ ಸ್ಟೈಲ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಂದು ಶಾರ್ಟ್ ಹೇರು ಆ್ಯಕ್ಚುಲಿ ನೋಡಿ ಇಷ್ಟೇ ಇರೋದು, ಅದರಲ್ಲಿ ನಾನು ಬನ್ನ ಹಾಕ್ಕೊಂಡು ತುಂಬ ಚೆನ್ನಾಗಿರೋ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೆ. ಯಾವ ಥರ ಮಾಡ್ಕೊಂಡಿದ್ದೆ ಅಂತ ತೋರಿಸ್ತೀನಿ. ಮತ್ತು ಯಾವ್ಯಾವ ಫಸ್ಟ್ ಮೀಶೋದಲ್ಲಿ ತಗೊಂಡವು ಅಂದರೆ ನೋಡಿ ತೋರಿಸ್ತೀನಿ. ಕಾಣಿಸ್ತಾ ಇದೆ ನೋಡಿ. ಇದೊಂದೇ ಇದ್ದರೆ ಸಾಕು ಮೀಶೋದಲ್ಲಿ ಒಳ್ಳೆ ಹೇರ್ ಸ್ಟೈಲ್ ನೀವು ನಿಮ್ಮ ಹತ್ರದಲ್ಲಾಯಿತು ದೂರದಲ್ಲಿತ್ತು ಯಾವ್ದಾರಾಯಿತು ಮದುವೆಗೆ ತುಂಬ ಚೆನ್ನಾಗಿ ರೆಡಿ ಆಗ್ಬೋದು. ಬ್ರೈಡಲ್ಲಾಗಿ ನೀವು ಹೇರ್ ಸ್ಟೈಲ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿದೆ ಇದು. ಇದು ಮೀಶೋದಿಂದ ನಾನು ತಗೊಂಡಿದ್ದೆ. ನಿಮ್ಮ ಸ್ಯಾರಿ ಮ್ಯಾಚಿಂಗು ಈ ರೋಸಸ್ಸು ಸಿಗ್ತಾವಲ್ಲಿ. ನಿಮ್ಮ ಸ್ಯಾರಿ ಯಾವ ಕಲರ್ ಇದೆ ಆ ಕಲರು ನಾವಿಲ್ಲಿ ತಗೋಬೋದು. ಬಾರ್ಡ್ರ್ ಕಲರ್ ಇರುತ್ತೆ ನೋಡಿ, ಆ ಕಲರ್ ನಾವಿಲ್ಲಿ. ನಂದು ಪಿಂಕ್ ಕಲರ್ ಸ್ಯಾರಿ ತೋರಿಸ್ತೀನಿ. ಪಿಂಕ್ ಕಲರ್ ಸ್ಯಾರಿಗೆ ನಾನು ಇದನ್ನು ಮ್ಯಾಚ್ ಮಾಡ್ಕೊಂಡಿದ್ದೆ. ಈಸಿಯಾಗಿ ನಾವು ಇದನ್ನು ಹಾಕೋಬೋದು.
ತುಂಬ ಕಡಿಮೆನೂ ಪ್ರೈಸ್ ಇದೆ, ಅಷ್ಟೊಂದೇನೂ ಆಗಲ್ಲ. ಈಗ ನೀವು ಪಾರ್ಲರ್ಗೆ ಹೋಗಿ ನಾನು ಹೇರ್ ಸ್ಟೈಲ್ ಮಾಡಿಸ್ಕೊಂಬರ್ತೀನಿ, ಬನ್ನೆಲ್ಲ ಹಾಕಿಸ್ಕೊತೀನಿ ಅನ್ನೋದಾದರೆ ಸ್ವಲ್ಪ ಕಾಸ್ಟ್ಲಿ ತಗೊಂತಾರೆ. ಮತ್ತು ಮೇಯ್ನು ಟೈಮ್ ಬೇಕು ನೋಡಿ. ನಾವು ಚೌಟ್ರಿಯಿಂದ ಪಾರ್ಲರ್ ದೂರ ಇದ್ದರೆ ಹೋಗಿ ಮಾಡಿಸ್ಕೊಂಬರೋದ್ರಲ್ಲಿ ಟೈಮ್ ಆಗಿಬಿಡುತ್ತೆ. ಬಟ್ ಇದು ಅರ್ಧ ಗಂಟೆ ಒಳಗೆ ನೀವು ಬನ್ ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗೂ ಕಾಣುತ್ತೆ. ಅದರಲ್ಲೂ ಏಜ್ ಆಗಿರೋರ್ಗೂ ಚೆನ್ನಾಗಿರುತ್ತೆ, ಇನ್ನು ಯಂಗ್ಸ್ಟರ್ಸ್ಗಳು ಈ ಥರ ಜಡೆಗಳನ್ನ ಈಗ ಹಾಕಂತಾರೆ, ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಇದನ್ನು ಹಾಕೋಬೋದು. ನೋಡಿ, ಇಲ್ಲಿ ಕೊಡ್ತಾ ಇದ್ದೀನಿ, ಇದು ಈ ಥರ ಕೊಟ್ಟಿರ್ತಾರೆ. ಇದೊಂದೇ ಹಾಕೊಂಡ್ರೂ ಚೆನ್ನಾಗಿರುತ್ತೆ. ಯಾವ ಥರ ಹಾಕೋಣದು ಅಂತ ತೋರಿಸ್ತೀನಿ. ಈಗ ನಾನು ಫ್ರಂಟ್ ಹೇರ್ ಸ್ಟೈಲ್ ಒಂದು ಮಾಡ್ಕೊತೀನಿ. ಇದನ್ನು ಫಿಕ್ಸ್ ಮಾಡ್ಕೊಳಕ್ಕೆ ಈ ಥರ you pin ಸಿಗುತ್ತೆ, ನೋಡ್ತಾ ಇದ್ದೀರಾ ನೋಡಿ. ಈ ಹೇರ್ ಸ್ಟೈಲ್ ಮಾಡ್ಕೊಳಕ್ಕೆ ಈ ಥರ you pin ಬರುತ್ತೆ. ಈ ಥರ you pin ಸಿಗ್ತವೆ, ಸ್ಟೋರ್ಗಳಲ್ಲಿ ಸಿಗ್ತವೆ ಈ ಥರ you pin. ಈ you pin ಒಂದು ಸೆಟ್ ಬೇಕಾಗುತ್ತೆ. ಮತ್ತು ಮಾಮೂಲಿ ಸುಜಾತ ಹೇರ್ ಪಿನ್ನು, ಇವು ಸಿಕ್ಕೇ ಸಿಗ್ತವೆ ಗೊತ್ತಲ್ವ. ಸುಜಾತ ಹೇರ್ ಪಿನ್ನು ಮತ್ತು you pin ಇವು ಬೇಕಾಗುತ್ತೆ. ಇವನ್ನ ತಗೊಂಡಿರಿ. ಅಂದರೆ ಇದು ಸೆಟ್ ಮಾಡೋಕ್ಕೆ ಅದು ಬೇಕು, ಬನ್ನೆಲ್ಲ ಹಾಕೊಳಕ್ಕೆ. ಇದು ಸೆಟ್ ಮಾಡೋಕ್ಕೆ, ಹೇರ್ ಸೆಟ್ ಮಾಡೋಕ್ಕೆ ಇದು ಸುಜಾತ ಹೇರ್ ಪಿನ್ನು ಬೇಕು. ಫ್ರಂಟ್ ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಇಲ್ಲಿ ನಾನು ಫ್ರಂಟ್ ಹೇರ್ ಸ್ಟೈಲ್ ಈ ಥರ ಮಾಡ್ಕೊತೀನಿ. ಈಗ ಫ್ರಂಟ್ ಒಂದು ಹೇರ್ ಸ್ಟೈಲ್ ಮಾಡ್ಕೊತೀನಿ ನಾನೇ. ನಿಮ್ಗೆ ಯಾವ ಥರ ಬೇಕು ಆ ಥರ ಹೇರ್ ಸ್ಟೈಲ್ ಮಾಡ್ಕೋಬೋದು ಫ್ರಂಟು. ಈಗ ನೀವು ಇಲ್ಲಿ ಬಿಟ್ಕೊತೀವಿ ಅಂದರೆ ಈ ಥರ ಬಿಟ್ಕೊಂಬಿಟ್ಟು ತೋರಿಸ್ತೀನಿ. ಫ್ರಂಟು ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ಫ್ರಂಟ್ ಹೇರ್ ಸ್ಟೈಲ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಯಾರಾದರೂ ಇರ್ತಾರೆ ನೋಡಿ ಫ್ರಂಟ್ ಡಿಸೈನ್ ಮಾಡೋರು. ಇಲ್ಲ ಅಂದರೆ ಸಿಂಪಲಾಗಿ ನಾನು ಈ ಥರ ಮಾಡ್ಕೊತೀನಿ ಅನ್ನೋದು ಮಾಡ್ಕೋಬೋದು. ಇದು ನನ್ನ ಮುಂದೆ ಹೇರ್ ಕಟ್ಟಿರೋದ್ರಿಂದ ಈ ಥರ ಹಾಕ್ಕೊಂತಿದ್ದೀನಿ. ಮುಂದೆ ಯಾವುದೇ ಕಟ್ಟಿಲ್ದರ ಈಸಿಯಾಗಿ ಇದನ್ನು ಹಾಕೋಬೋದು ನೋಡಿ. ಸ್ವಲ್ಪ ತಗೊಂಡು ಕೈಲೇ ಈ ಥರ ಅಂದ್ಕೊಂಡು ನೋಡಿ, ಹಿಂಗೆ ಸ್ವಲ್ಪ ಟ್ವಿಸ್ಟ್ ಮಾಡೋದಷ್ಟೇ. ನೋಡಿ, ಹಿಂಗೆ ಟ್ವಿಸ್ಟ್ ಮಾಡ್ಕೊಂಡು ಹಿಂಗೆ ಸುತ್ತಿ ಹಿಂಗೆ ನೋಡಿ, ಒಂಚೂರು ಹಿಂದೆ ಹೋಗಿ ಸುಜಾತ ಹೇರ್ ಪಿನ್ ಇರ್ತಾವೆ ನೋಡಿ, ಸುಜಾತ ಹೇರ್ ಪಿನ್ನಲ್ಲಿ ಫಿಕ್ಸ್ ಮಾಡೋದು.
ಇದನ್ನು ನಾವು ನಾವೇ ಮಾಡ್ಕೋಬೋದು ಅಂತ ತೋರಿಸ್ತಿರೋದು ನೋಡಿ. ಈ ಥರ ಕರೆಕ್ಟಾಗಿ ಹಿಂಗೆ ಹಿಂಗೊಂದು ಹಾಕ್ಕೊಂಡು ನಿಮ್ಗದು ಎರಡು ಎದ್ದಂಗೆ ಆಗ್ತಿದೆ ಅಂದರೆ ಒಂದು ಎರಡು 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 ಹಾಕೋಬೋದು. ಈಸಿಯಾಗಿ ಅರ್ಜೆಂಟಲ್ಲಿ ಯಾವ್ದಾದ್ರು ಫಂಕ್ಷನ್ಸ್ಗಳಿಗೆ ನಾವು ಚೆನ್ನಾಗಿ ಹೇರ್ ಸ್ಟೈಲ್ ಮಾಡ್ಕೊತೀನಿ, ನಾನೇ ಮಾಡ್ಕೊತೀನಿ ಅನ್ನೋರು ನೋಡಿ. ನೆಕ್ಸ್ಟು ಅದೇ ಲೇಯರ್ ಸ್ವಲ್ಪ ಮತ್ತೆ ತಕ್ಕೊಂಡು ಮತ್ತೆ ಒಂಚೂರು ಟ್ವಿಸ್ಟ್ ಮಾಡ್ಕೊಂಡು ಹಿಂಗೆ ಅದೇ ನೀಟಾಗಿ ಅಲ್ಲಿಗೆ ತಗೊಂಬಂದು ಮತ್ತೆ ಹೇರ್ ಪಿನ್ನಗಳು ಹಾಕೊಳ್ಳಿ. ಚೆನ್ನಾಗಿ ಬರುತ್ತೆ ಇದು ಮಾತ್ರ ಹೇರ್ ಸ್ಟೈಲು. ಈಸಿಯಾಗಿ ನೀವು ನೀವೇ ಹಾಕ್ಕೋಬೋದು, ಯಾರನ್ನೂ ಕರೆಯಂಗಿರಲ್ಲ. ಮತ್ತೆ ಟ್ವಿಸ್ಟ್ ಮಾಡ್ಕೊಳ್ಳಿ. ಮತ್ತು ಹೇರ್ ಪಿನ್ನ, ಸುಜಾತ ಹೇರ್ ಪಿನ್ನನ್ನು ಮೇನ್ ಸುಜಾತ ಹೇರ್ ಪಿನ್ನ ಮತ್ತು you pin ಒಂದು ಎರಡೆರಡು ಸೆಟ್ಟು ತಗೊಂಡೋಗ್ಬಿಟ್ರೆ ಈಸಿಯಾಗಿ ಹೇರ್ ಪಿನ್ನ ಈಸಿಯಾಗಿ ಹೇರ್ ಸ್ಟೈಲ್ ಮಾಡ್ಕೋಬೋದು. ಇದು ನನ್ನ ಮುಂದೆ ಕಟ್ಟಿಂಗ್ ಇರೋದ್ರಿಂದ ಕಾಣ್ತಿದೆ ನಿಮಗೆ ನೋಡಿ. ಇದು ಸ್ಟೆಪ್ ಸ್ಟೆಪ್ ಥರ ಬರುತ್ತೆ, ಆಯಿತಾ. ನೆಕ್ಸ್ಟು ಇದು ಅದೇ ಥರ ಹಾಕೊಳ್ಳೋದು. ಸ್ವಲ್ಪ ಇಲ್ಲಿ ಫ್ರಂಟ್ ಒಂಚೂರು ಏರಿಂಗ್ ಬಿಟ್ಕೊಂಬಿಟ್ಟು ಹಿಂಗೆ ಒಂಚೂರು ತಗೊಂಡು ಮತ್ತೆ ಅದನ್ನು ಟ್ವಿಸ್ಟಿಂಗೆ ಅದನ್ನು ಮಿರರ್ ಇರುತ್ತೆ ನೋಡಿ, ಮಿರರ್ ನೋಡ್ಕೊಂಡು ಹಿಂಗೆ ಸುತ್ತಬಿಟ್ಟು ಹಿಂಗೆ ಹೇರ್ ಪಿನ್ನದಲ್ಲಿ ಫಿಕ್ಸ್ ಮಾಡಿ. ಆರಾಮಾಗಿ ನೀವು ಇದನ್ನು ಮದುವೆಗಳಿಗೆ ಹಾಕ್ಕೋಬೋದು. ನೆಕ್ಸ್ಟ್ ಮತ್ತೆ ಇನ್ನೊಂದು ಸ್ವಲ್ಪ ತಗೊಂಡು ಅದನ್ನು ಸಹ ಹಿಂಗೆ ರೋಲ್ ಥರ ಮಾಡಿ ಹಿಂಗೆ ಸುತ್ತಬಿಟ್ಟು ನೋಡಿ, ಲೇಯರ್ ಲೇಯರ್ ಬರುತ್ತೆ ಇಲ್ಲಿ. ಹಿಂಗೆ ಹಿಂಗೆ ಹೇರ್ ಪಿನ್ನನ್ನು ಹಿಂಗೆ ಫಿಕ್ಸ್ ಮಾಡ್ಕೊಳ್ಳಿ ನೋಡಿ.
ಇನ್ನೊಂದು ಲೇಯರ್ ಬೇಕು ಅನ್ಸುತ್ತೆ. ಹಿಂಗೆ ಹಿಂಗೆ ಸ್ಟ್ರೈಟು ಕುತ್ಕೊಂಡು ಹಿಂಗೆ ಹಾಕ್ಕೊಂಬಿಡಿ, ನೀಟಾಗಿ ಹಾಕೊಳಕ್ಕೆ ಸರಿ ಹೋಗುತ್ತೆ. ಇದೇ ಹಿಂಗೇನು ಬೇಡಿ, ನೆಕ್ಸ್ಟ್ ಚೆನ್ನಾಗಿ ಬರುತ್ತೆ ನೋಡಿ, ಗೊತ್ತಾಗುತ್ತೆ ನಿಮಗೇನೆ. ಆಯಿತಾ? ಈಗ ಇದೆಲ್ಲ ಸ್ವಲ್ಪ ಈ ಥರ ಹಿಂದಕ್ಕೆ ಹಾಕ್ಕೊಂಡು ನಿಮಗೆ ಗೊತ್ತಾಗುತ್ತೆ, ಹಿಂಗೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಹಿಂಗೆ ಎಲ್ಲ ತಕ್ಕೂ ಸಮವಾಗಿ ಬರುತ್ತೆ. ನಂದೇನ ಕೂದಲು ಚಿಕ್ಕದು, ಕೂದಲು ಜಾಸ್ತಿ ಇರೋರು ನೋಡಿ ಗೊತ್ತಾಗುತ್ತೆ. ನೋಡಿ ಈ ಥರ ಪಕ್ಕದಲ್ಲಿ ಯಾರಾದ್ರು ಇದ್ದರೆ ನೋಡಿ ಸರಿ ಆಯಿತಾ ಅಂತ ಕೇಳಿರಾಯ್ತು. ನೋಡಿ ಇವೆಲ್ಲ ಕಾಣಬಾರ್ದು, ತಲೆ ಮಾತ್ರ ಇದು ಮಾತ್ರ, ಓಕೆನಾ? ಇದು ನೋಡಿ ಈ ಥರ ಹಾಕೊಂಡು ನೋಡಿ, ಇನ್ನೊಂದು ರಿಬ್ಬನ್ ಇರುತ್ತೆ ನೋಡಿ, ಈ ಥರ ರಬ್ಬರ್ ಇದು. ಈ ರಬ್ಬರ್ನ ಹಿಂಗೆ ಫಿಕ್ಸ್ ಮಾಡ್ಕೊಂಬಿಡಿ, ಆಯಿತಾ? ಈ ಥರ ಫಿಕ್ಸ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಿಮ್ಮದು ಪುಡಿ ಪುಡಿ ಕೂದಲಿರುತ್ತೆ ನೋಡಿ, ದೊಡ್ಡ ಕೂದಲಿದ್ರೆ ಹಿಂಗೆ ರೌಂಡಿಗೆ ತಗೊಂಬಿಡಿ. ಈ ಥರ ಪುಡಿ ಪುಡಿ ಕೂದಲನ್ನ ಎಲ್ಲ ಹಿಂಗೆ ಸೇರಿಸ್ಕೊಂಬಿಟ್ಟು
ಕಾಲ್ ಕಾಣಿಸ್ತು.
ಈ ಥರ ಸುಜಾತ ಪಿನ್ಗಳು ಸಿಗ್ತಾವೆ ನೋಡಿ, ಅವನ್ನೆಲ್ಲ ಈ ಥರ ಎದ್ದಿರೋ ಕೂದಲಿಗೆಲ್ಲ ಹಿಂಗೆ ಹಾಕೊಂಬಿಡಿ. ಈಸಿ, ಪಟಪಟನ ಹಾಕೋಬೋದು. ನೀವು ಮನೇಲಿ ಒಂದ್ಸರಿ ಪ್ರಾಕ್ಟೀಸ್ ಮಾಡಿ ನೋಡಿ, ಬರುತ್ತೆ, ಗೊತ್ತಾಗುತ್ತೆ ನಿಮಗೆ. ಹಿಂಗೆಲ್ಲ ಹಾಕೊಂಡಾದಮೇಲೆ ಈಗ ಮೇಯ್ನ್ ಇದೇ ಇರೋದು, ನೋಡ್ತಾ ಇದ್ದೀರ ನೋಡಿ, ಇದೇ ಮೇಯ್ನು. ಇದನ್ನು ಇಲ್ಲಿ ಹಿಂಗೆ ಹಾಕೊಳಕ್ಕೆ ಕೊಟ್ಟಿರ್ತಾರೆ, ನೋಡ್ತಾ ಇದ್ದೀರಾ. ಇದನ್ನು ಹಿಂಗೆ ಕವರ್ ಮಾಡ್ಕೊಳೋದು. ಈಗ ನಮಗೆ you pin ಬೇಕಾಗುತ್ತೆ. ಇಷ್ಟೇ ನೋಡಿ ಎಷ್ಟು ನೀಟಾಗಿ ಕುಂತಿದೆ. ನನ್ನ ಮಗ ವಿಡಿಯೋ ಮಾಡ್ತಾ ಇದ್ದಾನೆ, ತರಲೆ ಮಾಡ್ತಾ ಇದ್ದಾನೆ. ನಾನು ಪಿನ್ನ ಹಾಕ್ತೀನಿ, ಏರ್ ಪಿನ್ನ ಹಾಕ್ತೀನಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕುಂತಿದೆ, ನಿಮಗೆ ಕಾಣುತ್ತೆ.
ಹಾಗೆಯೇ ಇಲ್ಲಿನೂ ಸಹ ಯಾವ್ದಾದ್ರು ಒಂದು ಕಡೆ ಹೋಗುತ್ತೆ, ಈಸಿಯಾಗಿ ಹೋಗ್ತವೆ you pin. ನೋಡಿ, ಹಿಂಗೆ ಜೋರಾಗಿ ಹಿಂಗೆ ನೂಕಿರಾಯ್ತು, ಇದು ಈಸಿಯಾಗಿ ಫಿಕ್ಸ್ ಆಗುತ್ತೆ ನೋಡಿ. ನೆಕ್ಸ್ಟ್ ಇಲ್ಲಿ ಒಂದು ಹಿಂಗೆ ಮಧ್ಯದಲ್ಲಿ ಹಿಂಗೆ ಪ್ರೆಸ್ ಮಾಡ್ಕೊಂಡು ಹಿಂಗೆ ಇಟ್ಕೊಂಡು, ಈಗ ನಾನೇ ಹಾಕಂತಿದ್ದೀನಿ, ನಿಮಗೆ ಗೊತ್ತಾಗ್ತಿದೆ ನೋಡಿ. ಇಷ್ಟೇನಪ್ಪ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿರೋ ಬನ್ ಹೇರ್ ಸ್ಟೈಲ್ ಇದು. ಆ್ಯಕ್ಚುಲಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ನಿಮಗೆ ಇಷ್ಟ ಆಯ್ತಾ ಹೇರ್ ಸ್ಟೈಲು? ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಬಂದಿದೆ ಗೊತ್ತಾ? ತುಂಬ ಚೆನ್ನಾಗಿ ಈಸಿಯಾಗಿ ಮಾಡ್ಕೋಬೋದು ನೀವು. ನೋಡಿ, ಸುತ್ತ ಇಷ್ಟಾದ್ರೂ ಓಕೆ, ಒಬ್ಬರು ಸಾಕು ಸಿಂಪಲ್ ಅಂತಾರೆ. ಇಲ್ಲ ನನಗೆ ಇನ್ನೂ ಗ್ರ್ಯಾಂಡಾಗಿರಬೇಕು ಅಂದರೆ ನಾನು ಇನ್ನೊಂದು ಆ್ಯಡ್ ಮಾಡಿ ತೋರಿಸ್ತೀನಿ. ಇದು ಸಹ ಮೀಶೋದಲ್ಲೇ ತಗೊಂಡಿದ್ದು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದನ್ನು ಇಲ್ಲಿಗೆ ಹಿಂಗೆ ಫಿಕ್ಸ್ ಮಾಡ್ಕೊಳೋದು. ಇದನ್ನ ಹೆಂಗೆ ಫಿಕ್ಸ್ ಮಾಡಿ, ಇದನ್ನ ಇಲ್ಲಿ ಫಿಕ್ಸ್ ಮಾಡ್ಕೋಬೇಕು ಹಿಂಗೆ. ಸರಿ ಆಯ್ತನಾ? ಓಕೆನಾ? ನೋಡಿ, ಏ ವಾ, ತುಂಬ ಚೆನ್ನಾಗಿ ಕಾಣ್ತಿದ್ಯಾ? ಇಷ್ಟ ಆಯ್ತಾ? ಈಗ ಇದು ಬೆನ್ ಕಾಣ್ತಾಯ್ತಾ? ಹಿಂದಕ್ಕೆ ಮುಂದಕ್ಕೆ ಬಾ, ಫುಲ್ ಝೂಮ್ ಮಾಡಿ, ಮುಂದಕ್ಕೆ ಬಾ, ಹಿಂದಕ್ಕೆ ಹೋಗು. ಈಗ ನನಗೆ ಇದು ಬೇಡ, ಇದೊಂದೇ ಹಾಕಂತೀನಿ ಅಂದರು ಚೌಲಿ ಹಾಕೊಂಡ್ರೆ ಸಕ್ಕತ್ತಾಗಿ ಕಾಣುತ್ತೆ. ತುಂಬ ಚೆನ್ನಾಗಿದೆ ಇದು ನೋಡಿ. ನನಗಂತೂ ಎಷ್ಟು ಖುಷಿ ಆಯಿತು. ಯಾವ ಫಂಕ್ಷನ್ಗಾರ ಹಾಕೋಬೋದು. ನಿಮ್ಮ ಮನೇಲಿ ಯಾವುದೇ ದೇವ್ರ ಕಾರ್ಯಗಳು ಮಾಡ್ಬೇಕಾದ್ರೂ ಈಸಿಯಾಗಿ ಸುಮ್ಮನೆ ಎಣ್ಕೊಂಬಿಟ್ಟು ಇದು ಹಾಕೊಂಬಿಟ್ರೆ ಎಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿದೆ. ಇದನ್ನು ಯಾವ ಥರ ನಾನು ಈ ಹೇರ್ ಸ್ಟೈಲ್ಗೆ ಯಾವ ಥರ ಫಿಕ್ಸ್ ಮಾಡ್ಕೊತೀನಿ ಅಂತ ತೋರಿಸ್ತೀನಿ ಬನ್ನಿ. ನೀವು ಸಹ ಮದುವೆಗಳಿಗೆ ಈಸಿಯಾಗಿ ಇದನ್ನು ಫಿಕ್ಸ್ ಮಾಡ್ಕೋಬೋದು. ತುಂಬ ಈಸಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಬಿದ್ದೋಗಲ್ಲ ಮೇನು. ನೀವು ಹಿಂಗೆ ಆಡಿರೋ ಪಾಡಿರೋ ಇವೇನು ಬಿದ್ದೋಗಲ್ಲ, ಯಾಕೆಂದರೆ you pin hockey set ಮಾಡಿರ್ತೀವಿ ನೋಡಿ, ಹಂಗಾಗಿ ಏನು ಬಿದ್ದಲ್ಲ, ಯಾರೇ ಕಿತ್ತರೂ ಬರಲ್ಲ, ಹಿಂಗೆ ಆಡಿರೂ ಬರಲ್ಲ, ಫ್ರೀಯಾಗಿರ್ಬೋದು. ಹೇರ್ ಸ್ಟೈಲು ಬ್ರೈಡೆಲ್ಲ ಕಾಣುತ್ತೆ ಸೀರೆಗಂತೂ. ಬನ್ನಿ, ಇಷ್ಟ ಆಯ್ತಲ್ವಾ? ತುಂಬ ಚೆನ್ನಾಗಿದೆ ಬ್ರೈಡಲ್ ಹೇರ್ ಸ್ಟೈಲು. ಈಸಿಯಾಗಿ ನಾವೇ ಇದನ್ನು ಹಾಕೋಬೋದು. ಮೀಶೋದಲ್ಲಿ ತುಂಬ ಕಡಿಮೆಗೆ ಸಿಗ್ತವೆ ಇವೆರಡುವೆ. ಆಮೇಲೆ you pin ಇವೆಲ್ಲ ನಿಮಗೆ ಆಲ್ರೆಡಿ ಸಿಕ್ಕೇ ಸಿಗ್ತವೆ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಸೀರೆಗಂತೂ ತುಂಬ ಒಳ್ಳೆ ಲುಕ್ ಕೊಡುತ್ತೆ. ಬನ್ನಿ ತೋರಿಸ್ತೀನಿ. ನೋಡಿರಲ್ವಾ ಎಷ್ಟು ಚೆನ್ನಾಗಿ ಕಾಣುತ್ತೆ ಸೀರೆಗೆ, ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ನಮ್ಗೆ ಈ ಥರ ಬೇಡ, ನಾವು ಉದ್ದಕ್ಕೇನಾದರೂ ಜಡೆ ಹಾಕ್ಕಂತೀವಿ, ಬಟ್ ಇದನ್ನು ಹಾಕ್ಕಂತೀವಿ ಅನ್ನೋದಾದರೆ ಅದನ್ನು ಈಸಿಯಾಗಿ ಹಾಕೋಬೋದು, ಈಸಿಯಾಗಿ ತೆಗಿಬೋದು. You pin ಇರುತ್ತೆ ನೋಡಿ, ಇವನ್ನ ತೆಗೆದು ನೀಟಾಗಿ ತೆಗೆದು ಇಟ್ಕೋಬೋದು.
ಘಮ ಘಮ ಅಂತಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಮಾಮೂಲಿ ಇದು ಈಸಿಯಾಗೂ ತೆಗಿಬೋದು, ಸಿಂಪಲ್, ತೀರಾ ಏನು ಮತ್ತೆ ರೆಡಿ ಆಗಬೇಕು, ನಾವು ಈಸಿಯಾಗಿ ತೆಗಿಬೋದು. ನೋಡಿ ಎಷ್ಟು ಈಸಿಯಾಗಿ ತೆಗೆದೆ. ಏರ್ ಪಿನ್ನುಗಳೆಲ್ಲ ಇಲ್ಲೇ ಇದ್ದಾವೆ, ಅವನ್ನೆಲ್ಲ ನೀಟಾಗಿ ತೆಕ್ಕೋಬೇಕಷ್ಟೇ. ಎಷ್ಟು ಸರಿನಾರ ಯೂಸ್ ಮಾಡ್ಬೋದು ನೋಡಿ. ನಾನು ಇದಕ್ಕಲ್ಲೇ ಒಂದು 5-6 ಸರಿ ಮೇಲೆ ಯೂಸ್ ಮಾಡಿದ್ದೀನಿ. ಇಲ್ಲಿರೋ ಪರ್ದೆ, ಸೊಳ್ಳೆ ಪರ್ದೆ ಥರ ಇರುತ್ತೆ ನೋಡಿ, ಅದೇನು ಹರ್ಕೊಂಡಿಲ್ಲ. ಎಷ್ಟೊಂದು you pin ಹಾಕಿದ್ದೀನಿ ನೋಡಿ, ಒಂಚೂರು ಕಿತ್ಕೊಂಡಿಲ್ಲ. ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಯಾರ್ಯಾರು ಫಂಕ್ಷನ್ಸ್ಗಳಿಗೆ ನಾವು ರೆಡಿ ಆಗಬೇಕು, ಹೇರ್ ಸ್ಟೈಲ್ ತುಂಬ ಚೆನ್ನಾಗಿ ಮಾಡ್ಕೋಬೇಕು ಅನ್ನೋರು ಇದನ್ನು ತಗೊಳ್ಳಿ, ತುಂಬ ಯೂಸ್ ಆಗುತ್ತೆ, ತುಂಬ ಚೆನ್ನಾಗಿದೆ. ನಮಗಿದು ಹಾಕೋಣಲ್ಲ, ಇದೊಂದೇ ಹಾಕಂತೀವಿ ಅನ್ನೋರು ಹಾಕೋಬೋದು. ಅದು ಅಷ್ಟೇ. ಈಗ ಈಸಿಯಾಗಿ ಬನ್ ಹಾಕ್ಕೊಂಡಿರ್ತೀವಿ ನೋಡಿ. ಈಗ ನಮಗೆ ಈ ಥರ ಫ್ರಂಟ್ ನೋಡಿ, ನಾವು ಫ್ರಂಟ್ ಯಾವುದೇ ರೀತಿ ಹೇರ್ ಸ್ಟೈಲ್ ಮಾಡ್ಕೊಳಲ್ಲ, ಸುಮ್ಮನೆ ಸಿಂಪಲ್ ಬನ್ ಹಾಕ್ಕೊಂಡು ನಾನು ತೋರಿಸ್ದೆ ನೋಡಿ, ಡಿಸೈನಾಗಿ ಇರೋ ಏದು ಅದನ್ನು ಹಾಕ್ಕೊಂತೀನಿ ಅನ್ನೋರು ಹಾಕೋಬೋದು. ಅಂದರೆ ಇದನ್ನು ಹಾಕೊಂಡಲೆ ನಾವು ಇದನ್ನು ಮಾತ್ರ ಹಾಕ್ಕಂತೀವಿ, ನಮಗೆ ಜಾಸ್ತಿ ಏನು ಫ್ರಂಟೆಲ್ಲ ಬೇಡ ಅನ್ನೋರು ಅವ್ರಿಗೂ ಒಂದು ಈಸಿಯಾಗಿ ಹೇರ್ ಸ್ಟೈಲ್ ತೋರಿಸ್ತೀನಿ ನೋಡಿ. ಮಾಮೂಲಿ ಬನ್ ಹಾಕ್ಕೊಳೋದು, ಬನ್ ಹಾಕೊಳಕ್ಕೆ ಇನ್ನೇನು ಬಂದೇ ಬರುತ್ತೆ ನೋಡಿ ಎಲ್ಲರಿಗೂ ಈಸಿಯಾಗಿ. ಇದೊಂದಿದ್ರೆ ಆಯಿತು, ಬನ್ ಹಾಕೊಳಕ್ಕೆ ಚೆನ್ನಾಗಿರುತ್ತೆ. ಇದು ಕೂದಲು ಉದ್ದ ಇರೋರ್ಗೂ ಚೆನ್ನಾಗಿರುತ್ತೆ, ತುಂಡ ಇರೋರ್ಗೂ ಚೆನ್ನಾಗಿ ಕಾಣುತ್ತೆ. ತೀರಾ ಪುಡಿ ಕೂದಲು ಕಾಣಬಾರ್ದು ಅಂದರೆ ಈ ಥರ ಒಂದು ಬರುತ್ತೆ, ಅದನ್ನು ಕವರ್ ಮಾಡ್ಕೊಂಡು ಹಾಕೋಬೋದು. ನಂದೇನು ಜಾಸ್ತಿ ಇಲ್ಲಿ ಪುಡಿ ಕೂದಲು ಇಲ್ಲ, ಹಾಗಾಗಿ ಅದ್ರದ್ದೇನು ಅವಶ್ಯಕತೆ ಇಲ್ಲ ನೋಡಿ. ಈಗ ಬನ್ ಹಾಕ್ಕೊತಿದ್ದೀನಿ. ಬನ್ ಈಸಿ, ನಾವೇ ಬೇಗ ಪಟ ಪಟನ ಈ ಥರ ಹಾಕೊಂಡು ಬನ್ನ ರೆಡಿ ಆಗ್ಬೋದು. ಸುಜಾತ ಪಿನ್ಗಳಲ್ಲಿ ಎಲ್ಲ ನೀಟಾಗಿ ಫಿಕ್ಸ್ ಮಾಡ್ಕೊಂಡು ಈಗ ಬನ್ ಹಾಕ್ಕೊಂಡಿದ್ದೀನಿ. ಅಂದರೆ ಫ್ರಂಟ್ ನಮ್ಗೆ ಯಾವುದೇ ರೀತಿ ಹೇರ್ ಸ್ಟೈಲ್ ಬೇಡ ಅನ್ನೋರ್ಗಿದು, ಬ್ಯಾಕಲ್ಲಿ ನಮಗೆ ಬಂದುಬಿಟ್ಟು ಬೇರೆ ಹೇರ್ ಸ್ಟೈಲು ಮಾಡ್ತೀನಿ ಇದನ್ನು ಹಾಕ್ಕೊಂಡು ಅನ್ನೋರಿಗೆ. ಈಗ ನಾನು ಇದನ್ನು ಬನ್ನಿಗೆ ಫಿಕ್ಸ್ ಮಾಡ್ಕೊತೀನಿ.
ಚೆನ್ನಾಗಿರ್ತವೆ ಈ ಥರ ಹೇರ್ ಸ್ಟೈಲ್ಗಳು. ನಾವು ನಾವೇ ಫಂಕ್ಷನ್ಸ್ಗಳು ಹಾಕ್ಕೊಂಡ್ರೆ ಒಂದೇ ಥರ ಹೇರ್ ಸ್ಟೈಲ್ ಹಾಕ್ಕೊಂಡು ಬೋರ್ ಆಗಿರೋರಿಗೆ ಈ ಥರ ಹಾಕೊಳಕ್ಕೆ ಚೆನ್ನಾಗಿರುತ್ತೆ. ಕೂದಲು ಉದ್ದ ಇರಬೇಕು ಅನ್ನೋದೇ ಇಲ್ಲ, ಕೂದಲು ತುಂಡಾಗಿರೋರು ಇವನ್ನೆಲ್ಲ ಹಾಕೋಬೋದು. ಇದನ್ನು ಕಟ್ಟೋದ್ಕಿಂತ ಮುಂಚೆನೇ ನಾವು ಬನ್ ಬೇಡ ಈ ಥರ ಹಾಕ್ಕೊತೀನಿ ಅನ್ನೋರಿಗೆ ತೋರಿಸ್ತಿರೋದು. ಎಷ್ಟು ಈಸಿಯಾಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಈ ಥರ ಒಂದು ದಾರ ಮಾಡ್ಕೊಂಡಿದ್ರೆ ಈ ಬನ್ನಿಗೆ ಈ ಥರ ಕಟ್ಕೊಂಬಿಡೋಣ. ತುಂಬ ಚೆನ್ನಾಗಿ ಕಾಣುತ್ತೆ. ಈ ಹೇರ್ ಸ್ಟೈಲ್ಗೂ ಇದನ್ನು ಹಾಕೊಂಡ್ರೆ ಹೆಂಗೆ ಕಾಣುತ್ತೆ ಅನ್ನೋದು ತೋರಿಸ್ತಿದ್ದೀನಿ ನೋಡಿ. ಮಾಮೂಲಿ ಅದನ್ನು ಫಿಕ್ಸ್ ಮಾಡ್ಕೊಂಡು ಇದನ್ನು ಹಾಕೋಕ್ಕೆ ಮಾತ್ರ you pin ಬೇಕೇ ಬೇಕು. ಇದನ್ನು ಹಾಕೋಣಕ್ಕೆ you pin ಬೇಕೇ ಬೇಕು ನೋಡಿ. ಯು ಪಿನ್ನಲ್ಲಿ ನೀಟಾಗಿ ಫಿಕ್ಸ್ ಮಾಡ್ಕೊಂಡ್ರೆ ಇದು ಅಳ್ಳಾಡೋದೇ ಇಲ್ಲ. ನೀವು ಎಷ್ಟೇ ಜಡೆನ ಅಳ್ಳಾಡ್ಸಿರು ಇದು ಇಲ್ಲಿ ಅಳ್ಳಾಡಲ್ಲ, ಅಷ್ಟು ಫಿಟ್ಟಾಗಿ ಕೂರುತ್ತೆ. ತುಂಬ ಚೆನ್ನಾಗಿದೆ, ಎಲ್ಲ ತಗೊಳ್ಳಿ. ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಚೆನ್ನಾಗಿ ರೆಡಿ ಆಗ್ಬೇಕು ಮದುವೆಗಳಲ್ಲಿ ಈ ಥರ ಹೇರ್ ಸ್ಟೈಲ್ಗಳಲ್ಲಿ ಅಂದರೆ. ನೋಡಿ, ಸಿಂಪಲ್ ಹೇರ್ ಸ್ಟೈಲ್. ಇದು ಹಿಂದೆ ಹೆಂಗಿದೆ ಅಂತ ತೋರಿಸ್ತೀನಿ. ನಾನು ಈ ಥರ ಬನ್ ಹಾಕೊಂಡ್ಬಿಟ್ಟು ಇದನ್ನ ಈ ಜಡೆ ಹಾಕೊಂತೀವಿ ಇನ್ನೂ ಇದನ್ನ ಹಾಕೊಂಡ್ರೆ ಸಖತ್ ರಿಚಾಗಿ ಕಾಣುತ್ತೆ. ಹೂವು ಆದರೆ ಬೇಗ ಒಣಗೋಗ್ಬಿಡುತ್ತೆ. ಇದನ್ನ ತಗೊಂಡು ಇಟ್ಕೊಂಡು ಹಾಕೊಂಡ್ರೆ ಸಖತ್ತಾಗಿ ಕಾಣುತ್ತೆ. ನೋಡ್ತಾ ಇದ್ದೀರಾ ನೋಡಿ. ಇಷ್ಟ ಆಯ್ತಾ ಎರಡು ಜಡೆ? ಬೆನ್ ಕಾಣ್ತೈತಾ? ಹಿಂದಕ್ಕೆ ಮುಂದಕ್ಕೆ ಬಾ, ಫುಲ್ ಝೂಮ್ ಮಾಡಿ ಮುಂದಕ್ಕೆ ಬಾ, ಹೋಗಿ ಹಿಂದಕ್ಕೆ ಹೋಗು. ಇಷ್ಟ ಆಯ್ತಲ್ವಾ? ತುಂಬ ಚೆನ್ನಾಗಿದೆ ಬ್ರೈಡಲ್ ಹೇರ್ ಸ್ಟೈಲ್. ಈಸಿಯಾಗಿ ನಾವು ನಾವೇ ಇದನ್ನ ಹಾಕೋಬೋದು. ಮೀಶೋದಲ್ಲಿ ತುಂಬ ಕಡಿಮೆಗೆ ಸಿಗ್ತವೆ ಇವೆರಡುವೆ. ಆಮೇಲೆ you pin ಇವೆಲ್ಲ ನಿಮಗೆ ಆಲ್ರೆಡಿ.